ನಮಸ್ಕಾರ ವೀಕ್ಷಕರೇ, ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈ ದಿನದ ಮಹತ್ವ ಏನಪ್ಪಾ ಅಂದ್ರೆ, ಕಳೆದ ಒಂದು ಶತಮಾನದ ಆಚೆ ಅಂದ್ರೆ 144 ವರ್ಷದ ನಂತರ ನಮ್ಮ ಸನಾತನ ಧರ್ಮದಲ್ಲಿ ಆಚರಿಸಿಕೊಂಡು ಬಂದಂತ ಈ ಮಹಾಕುಂಭ ಮೇಳ ಅನ್ನೋಂಥದ್ದು ಇವಾಗ 144 ವರ್ಷದ ನಂತರ ನಡೀತಾ ಇದೆ. ಅದು ಹಿಂದೆ 6 ವರ್ಷ 7 ವರ್ಷ ಈ ರೀತಿ ನಡೀತಾ ಇತ್ತು. ಇದು ಮಹಾಕುಂಭ ಮೇಳ ಅನ್ನೋದು ಒಂದು ಎರಡು ತಲೆಮಾರಿನ ನಂತರ ಬರ್ತಕ್ಕಂಥದ್ದು. ಇದು ನಮ್ಮ ಸೌಭಾಗ್ಯ. ಯಾಕೆ ಅಂತಂದ್ರೆ ಮೂರು ನದಿಗಳು ಕೂಡುವ ಒಂದು ಸಂಗಮ ಸ್ಥಳ ಗಂಗಾ ನದಿ. ನಾವು ಯಾವುದೇ ಶುಭ ಕಾರ್ಯ ಆರಂಭ ಮಾಡ್ಬೇಕಂದ್ರು ಗಂಗೆ ಪೂಜೆ ಅಂತಂದು ನಾವು ಫಸ್ಟ್ ಯಾವ ನೀರಿನ ದಡಕ್ಕೆ ಹೋಗಿ ನಳಲ್ಲಿ ಪೂಜೆ ಮಾಡಿ ಗಂಗಾ ಪೂಜೆ ನಂತರ ನಾವು ಉಳಿದ ಕಾರ್ಯಕ್ರಮ ನಾವು ಆಚರಣೆ ಮಾಡ್ತೀವಿ. ಅಷ್ಟು ಪೂರ್ವಜರಿಂದ ಬಂದಂಥದ್ನು ಈ ಮಹಾಕುಂಭ ಮೇಳ ನಾವು ಟಿವಿಯಲ್ಲಿ ನೋಡ್ತಾ ಇರೋದು ನಮ್ಗೆ ಒಂದು ಅದೃಷ್ಟವೇ, ನಾವು ಅದೃಷ್ಟ ಅಂತ ತಿಳ್ಕೊಬಹುದು. ಈ ನಾಗಾ ಸಾಧುಗಳ ಪರಂಪರೆ ಈ ಮಹಾಕುಂಭ ಮೇಳ ಏತಕ್ಕೆ ಆಚರಣೆಗೆ ಬಂತು ಅನ್ನೋದ್ರ ಕುರಿತು ಧಾರ್ಮಿಕ ಚಿಂತಕರು ಹಾಗೂ ಕುಶಿನಗರ ನಿವಾಸಿಗಳಾದ ಹಿರಿಯ ಪತ್ರಕರ್ತರು ಆದ ಗಂಗಾಧರ ಕುಷ್ಟಗಿ ಅವರು ಸಂಕ್ಷಿಪ್ತ ಮಾಹಿತಿ ತಿಳಿಸಿಕೊಡಲಿದ್ದಾರೆ. ಅವರು ಬದ್ರಿನಾಥ ಒಂದು ಮಠದ ಕಮಿಟಿಯ ಸದಸ್ಯರು ಇದ್ದಾರೆ ಉತ್ತರಾಖಂಡ ಸರ್ಕಾರದ. ಆ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಒದಗಿಸಿಕೊಡಲಿದ್ದಾರೆ. ಜೊತೆಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ಅರಿಯದಂತ ಕೆಲವರು ತುಚ್ಛವಾಗಿ ಮಾತನಾಡ್ತಿದ್ದಾರೆ, ಅವಹೇಳನಕಾರಿ ಮಾತನಾಡ್ತಿದ್ದಾರೆ. ಆ ಕುರಿತು ಅವ್ರ ಬಗ್ಗೆ ಅದ್ರ ಮಹತ್ವ ಏನೋ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿದ್ದೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ಅದೇ ನೀವು ಏನು ಹೇಳಿದ್ರಿ ಕುಂಭಮೇಳದ ಬಗ್ಗೆ ಹೇಳುವಾಗ ನಂದು ಪರಿಚಯ ಏನಂದ್ರೆ ಒಂದು ಆಧ್ಯಾತ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈ ಕೇದಾರ್ನಾಥ್ ಬದ್ರಿನಾಥ್ ಒಂದು ಬೋರ್ಡ್ ಅಂತ ಇದೆ ಉತ್ತರಾಖಂಡ್ ಗೌರ್ಮೆಂಟಿಂದು. ಅಲ್ಲಿ ಕೇದಾರ್ನಾಥ್ ದೇವಾಲಯ ಮತ್ತು ಬದ್ರಿನಾಥ್ ದೇವಾಲಯ ಮತ್ತು ಚಾರುಧಾಮ್ ಅಂತ ಹೇಳ್ತಾರಲ್ಲ, ಅವೆಲ್ಲವೂ ಏನಪ್ಪ ಅಂದ್ರೆ ಅದರ ಅಡಿಗೆ ಒಳಪಡ್ತವೆ, ಅದ್ರ ಸುಪರ್ದಿಯಲ್ಲಿ ಇರ್ತವೆ. ಉಳಿದವರೆಲ್ಲ ಏನಂತಾರಪ್ಪ ಅಂದ್ರೆ ಇಲ್ಲಿ ಹೋದವರು ಎಲ್ಲ ಅದು ಹೆಂಗೆ ಎಂಡೋಮೆಂಟ್ ಕಮಿಟಿ ಅಂತ ಹೇಳಿ ಇರ್ತಾವೆ ಇಲ್ಲೆಲ್ಲ. ಫಾರ್ ಎಕ್ಸಾಂಪಲ್ ಚಾಮುಂಡಿ ಬೆಟ್ಟ ಎಲ್ಲ ಒಂದು ಸರ್ಕಾರ ಯಾವ ರೀತಿ ನಿರ್ವಹಣೆ ಮಾಡ್ತದೆ ಅದೇ ರೀತಿ ಅಲ್ಲಿ ನಿರ್ವಹಣೆ ಆಗ್ತಾ ಇದೆ.
ಮುಜರಾಯಿ ಇಲಾಖೆ ಅಂತ
ಆ ಥರದಲ್ಲಿ ಅವರು ಮಾಡ್ತಾ ಇದ್ದಾರೆ. ಅಲ್ಲಿ ಕೇದಾರ್ನಾಥ್ ಬದ್ರಿನಾಥ್ ಕಮಿಟಿ ಅಂತ ಹೇಳಿದೆ. ಅದರ ಒಂದು ಅಡಿಯಲ್ಲಿ ಒಂದು ಸಬ್ ಕಮಿಟಿ ಮಾಡಿದ್ದಾರೆ, ಉಖಿಮಠ ಜೀರ್ಣೋದ್ಧಾರ ಸಮಿತಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಉಖಿಮಠ ಅಂತಂದ್ರೆ ಏನು ಅಂತೇಳಿ ನಾನು ಹೇಳ್ತೇನೆ. ಅದು ರುದ್ರಪ್ರಯಾಗ್ ಡಿಸ್ಟಿಕ್ ನಲ್ಲಿ ಒಂದು ತಾಲೂಕಾ ಪ್ಲೇಸ್ ಉಖಿಮಠ ಅಂತಂದು.
ರುದ್ರಪ್ರಯಾಗ ಡಿಸ್ಟಿಕ್ ಏನ್ರಿ ಅದು?
ಡಿಸ್ಟಿಕ್ ಅದು. ಅದರಲ್ಲಿ ತಾಲೂಕಾ ಪ್ಲೇಸ್ ಉಖಿಮಠ ಅಂತ ಹೇಳಿ. 6 ತಿಂಗಳು ಅಲ್ಲಿ ಕೇದಾರ್ನಾಥನ ಮಂದಿರದಲ್ಲಿ ಕೇದಾರ್ನಾಥನ ಪೂಜೆ ಆಗ್ತದೆ. ಅಂದ್ರೆ ಇದರಿಂದ ಅಕ್ಷಯ ತೃತೀಯ ಬಸವ ಜಯಂತಿಲಿಂದ ಹಿಡಿದು ಒಂದು ದೀಪಾವಳಿವರೆಗೆ. ಆ ನಂತರ 6 ತಿಂಗಳಾದ್ಮೇಲೆ ಏನಪ್ಪ ಅಂದ್ರೆ ಅಲ್ಲಿಂದ ಪಾಲ್ಕಿ ಬಂದು ಅಲ್ಲಿ ಉಖಿ ಮಠದಲ್ಲಿ ಏನಪ್ಪ ಅಂತಾರಪ್ಪ ಅಂದ್ರೆ ನೆಲೆಗೊಳ್ತದೆ. ಅಲ್ಲಿ ಮತ್ತೆ 6 ತಿಂಗಳು ಪೂಜೆ ಆಗ್ತದೆ.
ಅಲ್ಲಿ 6 ತಿಂಗಳು, ಹೌದು.
ಮತ್ತೆ ಅಲ್ಲಿ ಆರಂಭ ಆಗ್ಬೇಕಾದಾಗ ಇಲ್ಲಿಂದ ಉಖಿ ಮಠದಿಂದ ಪಾಲ್ಕಿ ಹೋಗ್ತದೆ ಅದು. ಉತ್ಸವ ಮೂರ್ತಿ. ಅವಾಗ ಮತ್ತೆ ಅದು ಆರಂಭ ಆಗ್ತದೆ. ಅದು ಏನಂತಾರೆ, ಅಲ್ಲಿ DC ಮತ್ತು ಇಲ್ಲಿ ನಮ್ಮ ಇದಕ್ಕೆ ಈ ಕಡೆ ನಮ್ಮ ಕರ್ನಾಟಕದವರೇ ಆಗಿರ್ತಕ್ಕಂಥ ಜಗದ್ಗುರುಗಳಿದ್ದಾರೆ, ಕೇದಾರ್ ಜಗದ್ಗುರುಗಳು. ಅವರಿಬ್ಬರು ಸೇರಿನೇ ಅದನ್ನ ಓಪನ್ ಮಾಡ್ತಾರೆ.
ಹೌದಲ್ರಿ? ಅದು ಹೆಚ್ಚು ನಮ್ಮ ಕರ್ನಾಟಕದವರೇ ಈ ಪೀಠದವರೇ ಅಲ್ಲಿ ಪೂಜೆ.
ಹೌದೌದು, ಅಲ್ಲಿ
ಏನಿದೆ ಉದ್ದೇಶ
ಇಲ್ಲ, ಅಲ್ಲಿ ನಾನು ಅಲ್ಲಿ ಕೇದಾರ್ ಖಂಡದ ಒಂದು ಇತಿಹಾಸ ಇದೆ, ಕೇದಾರ್ ಖಂಡ ಅಂತ ಹೇಳಿ. ಅದ್ರ ಬಗ್ಗೆ ವಿವರವಾಗಿ ಹೇಳಕ್ ನಾನು ಹೋಗಲ್ಲ. ಆದ್ರೆ ಒಂದೇನಿದೆ ಅಂತ ಹೇಳಿದ್ರೆ, ಅಲ್ಲಿಯೇ ಒಂದು ಟೇರಿ ಅಂತೇಳಿ ರಾಜ್ಯ, ಅದು ರಾಜರು ಅವಾಗ. ಟೇರಿ ರಾಜರಿಗೆ ಇವ್ರು ರಾಜಗುರುಗಳು. ಯಾರು ಇಲ್ಲಿ ಕೇದಾರ್ ಜಗದ್ಗುರುಗಳು ಯಾರಾಗಿರ್ತಾರ ಆ ಪೀಠದಲ್ಲಿದ್ದವ್ರೆ ರಾಜಗುರುಗಳು. ಅವ್ರಿಗೆ ಪಟ್ಟಾಭಿಷೇಕ ಮಾಡ್ಬೇಕಾದ್ರೆ ಅವರೇ. ಅದಕ್ಕೆ ರಾವಲ್ ಪದವೀಧರರು ಅಂತ ಹೇಳ್ತಾರೆ, ರಾವಲ್ಜಿ ಅಂತಲೂ ಹೇಳ್ತಾರೆ ಅವ್ರು. ಹಾಗಾಗಿ ಮತ್ತೆ ಅವರು ಸಿಕ್ಕಾಪಟ್ಟೆ ಅವರೆಲ್ಲ ಏನಪ್ಪ ಅಂದ್ರೆ ರಾಜರು ತಮ್ಮ ಏನೋ ಬಳವಳಿಗಳು ಕೊಟ್ಟಿದ್ದಾರೆ, ಅವೆಲ್ಲ ಎಲ್ಲ ಇದೆ ಅದೆಲ್ಲ. ಹಾಗೆ ಅವರು ಆ ಪರಂಪರೆಯಲ್ಲಿ ಅಲ್ಲಿ ಅದು ಬಂದಿದೆ ಅಲ್ಲ. ಆ ರಾಜರು ಮನೆತನ ಬಹಳ ಶತಮಾನಗಳ ಹಿಂದೆನೆ ಕರ್ನಾಟಕದ ವೀರಶೈವರು ಜಂಗಮರು ಯಾರಿದ್ದಾರೆ ಅವರೇ ಬಂದು ಇಲ್ಲಿ ಜಗದ್ಗುರುಗಳಾಗಬೇಕು ಮತ್ತು ಪೂಜೆ ಮಾಡಬೇಕು, ಪ್ರಧಾನ ಅರ್ಚಕರಾದ ಕಾನೂನು ಮಾಡಿ.
ಕಾನೂನು.
ಅದು ಕಾನೂನು ಮಾಡಿದ್ದಕ್ಕೆ ಕಾರಣಗಳು ಬೇರೆ ಬೇರೆ ಅದಾವ ಹಿನ್ನೆಲೆಯಲ್ಲಿ. ಅದಕ್ಕೆ ಸ್ಪಷ್ಟ ಇತಿಹಾಸ ಇಲ್ಲ. ನಾನು ನಂದೇ ಆಗಿರ್ತಕ್ಕಂಥ ಹೇಳಿದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಅದು ಕಾಲ್ಪನಿಕ ಅನ್ಸ್ಬೋದು. ಅದನ್ನ ಹೆಚ್ಚು ನಾ ಅದ್ರ ಗೋಜಿಗೆ ಹೋಗಲ್ಲ. ಆದ್ರೆ ಅಲ್ಲಿ ಏನು ಇದು ಕಾನೂನು ಮಾಡಿಟ್ಟಿದ್ದಾರೆ, ಆ ಕಾನೂನು ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಹೀಗಾಗಿ ಅಲ್ಲಿರ್ತಕ್ಕಂಥ ಕೆಲವರು ಪುರೋಹಿತರು ಏನದಾರ, ಪುರೋಹಿತ ವರ್ಗ, ಪುರೋಹಿತ ಶಾಹಿರು, ಬ್ರಾಹ್ಮಿನ್ಸ್ ಇರ್ಬೋದು, ಅವರು ಇಲ್ಲ ಇದು ಏನಂತಾರಪ್ಪ ಅಂದ್ರೆ ಕರ್ನಾಟಕದವ್ರು ಬಂದು ಯಾಕೆ ಮಾಡ್ಬೇಕು ಇಲ್ಲಿ?
ಹ್ಮ್ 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 ಹ್ಮ್
ಪಶುಪತಿನಾಥನಿಗೂ ಕರ್ನಾಟಕದವ್ರು ಇದಾರೆ, ಕಾರವಾರದವರು ಬ್ರಾಹ್ಮಣರು ಮಾಡ್ತಾರೆ ಅಲ್ಲಿ. ಅದೇ ಬದ್ರಿನಾಥಿಗೆ ಏನಪ್ಪ ಅಂದ್ರೆ ಕೇರಳ ಬ್ರಾಹ್ಮಣರು ಮಾಡ್ತಾರೆ, ಅಂದ್ರೆ ನಂಬೂದಿರಿಗಳು.
ಹ್ಮ್ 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 ನಂಬೂದ್ರಿ.
ಇಲ್ಲಿ ವೀರಶೈವ ಜಂಗಮರು ಮಾಡ್ತಾರೆ. ಈ ತರ ವ್ಯವಸ್ಥೆ ಇದೆ ಅಲ್ಲಿ. ಅಲ್ಲೇನಾಯ್ತು ಅಂದ್ರೆ ವಾಮಾಚಾರಗಳು ಜಾಸ್ತಿ ಆದಾಗ ಏನಪ್ಪ ಅಂದ್ರೆ ಅಲ್ಲಿಗೆ ಆಚಾರ ಒಂದು ಕಡಿಮೆ ಆಯ್ತು. ಎಲ್ಲ ಧಾರ್ಮಿಕ ದಬ್ಬಾಳಿಕೆ ಆದಾಗ ಏನಂತಾರಪ್ಪ ಅಂದ್ರೆ ಅಲ್ಲೆಲ್ಲ ಆಚರಣೆ ಹೋಯ್ತು ಅದು. ಹಾಗಾಗಿ ಈ ಬೇರೆ ಬೇರೆ ಧರ್ಮಗಳ ದಬ್ಬಾಳಿಕೆಯಿಂದಾಗಿ ಏನಂತಾರಪ್ಪ ಅಂದ್ರೆ ಧರ್ಮ ಕುಸಿದಾಗ ಇಲ್ಲಿ ಎಲ್ಲಿ ಆಚರಣೆ ಉಳ್ಕೊಂಡಿತ್ತು ಅಲ್ಲಿಂದ ತಗೊಂಡೋಗಿ ಅಲ್ಲಿ ಮತ್ತೆ ಪುನರ್ ಸ್ಥಾಪನಾ ಮಾಡಿದ್ರು ಅಂತಕ್ಕಂಥದ್ದು ಒಂದಿದೆ.
ಹಾಗಾಗಿ ಅದು ಎಲ್ಲ ಅಲ್ಲಿ ನಡೀತಾ ಇದೆ. ಅಲ್ಲಿ ಏನಪ್ಪ ಅಂದ್ರೆ ವಿಶೇಷ ಇದೆ. ಇವರು ಪ್ರಯತ್ನಗಳನ್ನು ಮಾಡಿದ್ರು. ನಾನು ಸಹಿತ ಏನಪ್ಪ ಅಂದ್ರೆ ಅಲ್ಲಿ ಸದಸ್ಯ ಆಗಿರೋದ್ರಿಂದ ಮತ್ತೆ ಸೇವಾ ಮಾಡ್ತೇನೆ ನಾನು ಬಹಳ ಸುಮಾರು ಒಂದು 25 ವರ್ಷಗಳಿಂದ ಅಲ್ಲಿ ಏನಪ್ಪ ಅಂದ್ರೆ ನಾನು ಹಲವಾರು ಸೇವೆಗಳು, ನಮ್ಮ ತಾಯಿ ಹೆಸರಿನಲ್ಲಿ ಒಂದು ರೂಮ್ ಕಟ್ಸಿದ್ದೀನಿ. ಮತ್ತು ಹೋದವರಿಗೆ ಬಂದವರಿಗೆ ಎಲ್ಲ ಅನ್ನದಾನ ವ್ಯವಸ್ಥೆ ಸಲುವಾಗಿ ಎಲ್ಲ ನಾವು ಒಂದು ಕೂಡ್ಕೊಂಡು ಎಲ್ಲರೂ ಕೂಡ್ಕೊಂಡು ನಾವೇನಪ್ಪ ಅಂದ್ರೆ ವ್ಯವಸ್ಥೆ ಮಾಡಿದ್ದೇವೆ ಅಲ್ಲಿಗೆ ಉಕ್ಕಿ ಮಠದಲ್ಲಿ. ಹೀಗಾಗಿ ಅಲ್ಲಿ ಒಂದಿಷ್ಟೆಲ್ಲ ಸೇವೆಗಳು ನಾನು ಇರ್ತಾ ಇರ್ತವೆ.
ಸರ್, ಇದಕ್ಕೆ ಬರೋಣ. ಇದು ನಾಗಸಾಧು ಪರಂಪರೆ ಹೇಗೆ ಹುಟ್ಟಿತು, ಇದು ಮತ್ತ ಕುಂಭ ಸ್ನಾನ, ಅಮೃತ ಸ್ನಾನ ಅಂತಂದು ಹೇಳಿದ್ರೆ ಆ ಕುರಿತು ಸ್ವಲ್ಪ ತಿಳಿಸ್ಕೊಡಿ.
ಇದು ಏನಂದ್ರೆ ಇದು ನಮ್ಮ ವಿಜ್ಞಾನ ಬೇರೆ, ನಂಬಿಕೆಗಳು ಬೇರೆ. ವೈಜ್ಞಾನಿಕವಾಗಿ ಏನೇ ಅದಕ್ಕೆ ತಾರ್ಕಿಕ ಇದಕ್ಕೇನಪ್ಪ ಅಂದ್ರೆ ಒರೆ ಹಚ್ಚಿದ್ರಪ್ಪ ಅಂದ್ರೆ ಯಾವುದು ಇರಂಗಿಲ್ಲ. ಆದ್ರೆ ನಂಬಿಕೆಗಳು ಏನಿದಾವೆ ನಮ್ಮಲ್ಲಿ ಏನಂತಾರಪ್ಪ ಅಂದ್ರೆ ಇದು ನಂಬಿಕೆ ಇದೆ. ಯಾವುದು ಇಲ್ಲಿ ದೇವತೆಗಳು ರಾಕ್ಷಸರು ಕೂಡಿ ಏನಪ್ಪ ಅಂದ್ರೆ ಸಮುದ್ರ ಮಥನ ಮಾಡಿದ್ರು. ಆ ಸಂದರ್ಭದಲ್ಲಿ ಅಮೃತ ಬಂತು. ಅಮೃತದ್ದು ಏನಪ್ಪ ಅಂದ್ರೆ ರಾಕ್ಷಸರು ಹೊತ್ಕೊಂಡು ಹೋದ್ರು. ಮತ್ತೆ ವಿಷ್ಣು ತಂದ, ಮತ್ತೆ ದೇವತೆಗಳಿಗೆ ಹಂಚಿದ್ರು. ಆ ಸಂದರ್ಭದಲ್ಲಿ ಕೆಲವು ಹನಿಗಳು ಕೆಲವು ಕಡೆಗೆ ಬಿದ್ದುವು ಅಂತ. ಅದಕ್ಕೆ ಏನಂತಂದ್ರೆ ಆ ಮಹಾಕುಂಭಮೇಳ ಅಂತಕ್ಕಂಥದ್ದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಅರ್ಧ ಕುಂಭಮೇಳ ಆಗ್ತತೆ, ಕುಂಭಮೇಳ ಆಗ್ತತೆ, ಹೌದ್ರಾ? ಹಿಂಗೆ ಒಂದೊಂದು ಕಡೆಗೆ ಒಂದೊಂದು ಇಷ್ಟಕ್ಕೆ 6 ವರ್ಷಕ್ಕೊಂದು, 10 ವರ್ಷಕ್ಕೊಂದು, 12 ವರ್ಷಕ್ಕೊಂದು ಹಿಂಗೆಲ್ಲ ಆಗ್ತಾ ಇರ್ತಾವ. ಇದೆಲ್ಲ ಸೇರಿ ಬಿಟ್ಟು ಒಂದು ಮಹಾಕುಂಭಮೇಳ ಅಂತ ಬರ್ಬೇಕಾದ್ರೆ 144 ವರ್ಷಕ್ಕೊಮ್ಮೆ ಅಂತ.
12 12.
ಅದಕ್ಕೆ ಇವೆಲ್ಲ ಸಣ್ಣ ಪುಟ್ಟ ಪುಷ್ಕರ ಆಗ್ತಿರ್ತಾವ, ಕುಂಭಗಳ ಮೇಳಗಳು ಆಗ್ತಿರ್ತಾವ. ಇದಕ್ಕೊಂದು ವಿಶೇಷತೆ ಏನಂತ ಇರ್ತಾರೆ, 144 ವರ್ಷಕ್ಕೆ ಒಮ್ಮೆ ಬರ್ತದೆ. ಅವತ್ತಿನ ಸಂದರ್ಭದಲ್ಲಿ ಜಾಗೃತಿ ಇರ್ತದೆ. ಅವತ್ತಿನ ಸಂದರ್ಭದಲ್ಲಿ ಏನಂತ ಇರ್ತಂದ್ರೆ ದೇವಾನುದೇವತೆಗಳು ಬಂದು ಅಲ್ಲಿ ಸ್ನಾನ ತೆಗೆದುಕೊಳ್ತಾರೆ. ಮತ್ತೆ ಬೇರೆ ಬೇರೆ ಇವರು ಯಕ್ಷ, ಗಂಧರ್ವರು, ಕಿನ್ನರರು, ಕಿಂಪುರುಷರು ಎಲ್ಲ ಬಂದು ಅಲ್ಲಿ ಏನಪ್ಪ ಅಂದ್ರೆ ಬೇರೆ ಬೇರೆ ರೂಪದಲ್ಲಿ ಏನಪ್ಪ ಅಂದ್ರೆ ಸ್ನಾನ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾವು ಹೋದ್ರೆ ನಮಗೂ ಒಂದಿಷ್ಟು ಏನಪ್ಪ ಅಂದ್ರೆ ವಿಶೇಷ ಪುಣ್ಯ ಬರ್ತದೆ, ಮತ್ತೆ ಮಾಡಿರ್ತಕ್ಕಂಥ ಕರ್ಮಗಳು ಹೋಗ್ತವೆ ಅಂತಕ್ಕಂಥ ಭಾವನೆ ಹಿಂದೂಗಳಲ್ಲಿ ಇದೆ. ಹಾಗಾಗಿ ಅಲ್ಲಿ ಒಂದೇನಂದ್ರೆ ನಾಗಾ ಸಾಧುಗಳು ಮಾತ್ರ ಅಲ್ಲಿ ಅದು ಸಂಬಂಧಪಟ್ಟಿದ್ದಲ್ಲ. ಈ ಅಘೋರಿಗಳು ಇರ್ತಾರೆ, ನಾಗಾ ಸಾಧುಗಳು ಇರ್ತಾರೆ. ಅಲ್ಲೆಲ್ಲ ಬೇರೆ ಬೇರೆ ಹಿಮಾಲಯದ ಇದ್ರ ಗವಿಗಳಲ್ಲಿ ನಾನು ನೋಡಿದ್ದೀನಿ, ಹೌದಾ? ತುಂಬಾ ಎಲ್ಲ ಬೇರೆ ಬೇರೆ ಇದ್ರೊಳಗಡೆ ಹರಡಿ ಹೋಗ್ಬಿಟ್ಟು
ಅವರಲ್ಲಿ ವಿಭಾಗಗಳಿದ್ವಿ, ಅಖಾಡಗಳು.
ಬೇರೆ ಬೇರೆ ಅಖಾಡಗಳಿದ್ದಾವೆ. ಬೇರೆ ಬೇರೆ ಇವು ಇದಾವೆ. ಏನಂದ್ರೆ ಅವ್ರವ್ರ ಸಂಪ್ರದಾಯಗಳು ಬೇರೆ ಇದಾವೆ, ಅವ್ರ ಮುಖ್ಯಸ್ಥರು ಬೇರೆ ಇದಾರೆ. ಅವರೆಲ್ಲ ಸೇರಿಸಿ ಮಹಾಮಂಡಲೇಶ್ವರ ಅಂತೇಳಿ ಮಾಡ್ತಾರೆ. ಅಲ್ಲಿ ಏನ ಅದ್ರೊಳಗಡೆ ಇವು ನಡೀತಾವೆ, ಏನು ಕೆಲವೊಂದೆಲ್ಲ ಸ್ಪರ್ಧೆಗಳು ನಡೀತಾವೆ. ಏನು ಯಾರ್ಯಾರ್ದು ಏನೇನು ಹೆಚ್ಚೆಚ್ಚು ಸಾಧನೆ ಇದೆ, ಏನೇನು ಅವರು ಪವಾಡ ತೋರಿಸ್ತಾರೆ, ಅವನ್ನೆಲ್ಲ ಮಾಡಿದಾಗ ಮಂಡಲೇಶ್ವರರು ಸ್ಥಾನ ಸಿಗುತ್ತೆ ಅವರಿಗೆ, ಮಹಾಮಂಡಲೇಶ್ವರ ಅಂತೇಳಿ.
ಅಲ್ಲಿ ಪ್ರಸ್ತುತ ಪಡಿಸ್ಬೇಕು.
ಈಗ ಮಹಾಮಂಡಲೇಶ್ವರ ಇದಾರೆ, ಈಗ ಮೊನ್ನೆ ಬೇರೆಯವ್ರಿಗೆ ಕೊಟ್ರು. ಹಾಗೆ ಒಂದೊಂದು ಸಾಧನೆಗಳು ಸಲುವಾಗಿ ಏನಪ್ಪಾ ಅಂದ್ರೆ ಅಲ್ಲಿ ನಡೀತಾ ಇದೆ. ಮತ್ತೆ ಅದೊಂಥರ ಅದು ಡೆಮೊಕ್ರೆಟಿಕ್ ಇದು ಇದ್ದಂಗೆ ಇದೆ. ಏನೋ ಒಬ್ರು ಮಾಡಿಕೊಂಡು ಬಂದ್ಬಿಟ್ರೆ ಅವರೇ ಕಂಟಿನ್ಯೂಸ್ ಮಂಡಲೇಶ್ವರ ಇರೋದಿಲ್ಲ ಅಲ್ಲಿ.
ಹೌದು.
ಅಲ್ಲಿ ಸ್ಪರ್ಧೆಗಳು ನಡೀತಾವೆ ಬಹಳಷ್ಟು.
ಹ್ಮ್ ಹ್ಮ್
ಆ ಸ್ಪರ್ಧೆಗಳು ಮತ್ತು ಆ ಹಿರಿಮೆ ಗರಿಮೆಗಳ ಆಧಾರದ ಮೇಲೆ ಏನಪ್ಪ ಅಂದ್ರೆ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಕೆಲವೊಂದು ನೋಡಿದ್ದೀನಿ, ಕೆಲವೊಂದು ಓದಿ ತಿಳಿದಿದ್ದೀನಿ.
ಹೌದಲ್ರಿ?
ಹಾಗೆ
ಸರ್, ಇನ್ನೊಂದು ಈಗ ಅದನ್ನ ಆ ಪರಂಪರೆ ಹುಟ್ಟು ಹಾಕಿದ ಉದ್ದೇಶ ಏನು? ಆ ಹುಟ್ಟು ಹಾಕಿದವ್ರ ಬಗ್ಗೆ ಸ್ವಲ್ಪ ಗೊತ್ತಿದ್ರೆ ಹೇಳಿ ಸರ್.
ಇಲ್ಲ, ಅದಕ್ಕೆ ನೀವು ಏನಂದ್ರೆ ಯಾವುದೇ ಒಂದು ಪರಂಪರೆ ನಮ್ಮಲ್ಲಿ ಏನಪ್ಪ ಅಂದ್ರೆ ತೀರ್ಥ ಸ್ನಾನ ಅಂತಿದೆ ಒಂದು ಪರಂಪರೆ. ಆ ತೀರ್ಥ ಸ್ನಾನದ ಪರಂಪರೆಯೇ ಒಂದು ಭಾಗನೇ ಇದು. ಯಾವ ತೀರ್ಥಯಾತ್ರೆ ಅಂದ್ರೆ ಏನಪ್ಪ ಅಂದ್ರೆ ಎಲ್ಲ ಯಾವುದು ದರ್ಶನ ಯಾತ್ರೆ ಅನ್ನಂಗಿಲ್ಲ, ಅದಕ್ಕೆ ತೀರ್ಥಯಾತ್ರೆನೇ ಅಂತಾರೆ.
ತೀರ್ಥಯಾತ್ರೆ, ಹೌದು.
ಯಾಕೆ ತೀರ್ಥಯಾತ್ರೆ ಅಂದ್ರೆ ತೀರ್ಥ ಎಲ್ಲಿದೆ ಅಲ್ಲಿ ಯಾತ್ರೆ ಮಾಡೋದು.
ಹೌದು ಹೌದು
ಹಾಗಾಗಿ ತೀರ್ಥಯಾತ್ರೆಗೆ ವಿಶೇಷವಾದ ಒಂದು ಒಂದು ನಮ್ಮ ಹಿಂದೂಗಳಲ್ಲಿ ಒಂದು ಸ್ಥಾನ ಇದೆ. ನೀವು ಆಗಲೇ ಹೇಳ್ದಂಗೆ ಏನಪ್ಪ ಅಂದ್ರೆ ಏನೇ ಏನೇ ಮಂಗಲ ಕಾರ್ಯ ಆಗ್ಬೇಕಾದ್ರೆ, ಮದುವೆ ಆಗ್ಬೇಕಾದ್ರೆ, ಇನ್ನೊಂದು ಆಗ್ಬೇಕಾದ್ರೆ, ಮದುವೆ ಮನೆ ವಾಸ್ತು ಆಗ್ಬೇಕಾದ್ರೆ ಒಂದು ಮೊದಲು ಗಂಗಾ ಪೂಜೆ ಆಗ್ತದೆ.
ಹೌದು. ಗಂಗಾ ಪೂಜೆ.
ಹಾಗೆ ತೀರ್ಥಯಾತ್ರೆ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಯಾರು ಅಲ್ಲಿ ಆ ಗಂಗಾ ನದಿಯಲ್ಲಿ, ಆಮೇಲೆ ಏನಪ್ಪ ಅಂದ್ರೆ ಯಮುನಾ, ಆ ಒಂದು ಬ್ರಹ್ಮಪುತ್ರ ಇರ್ಬೋದು, ಇನ್ನೊಂದು ಕಡೆ ಇರ್ಬೋದು, ಸಿಂಧು ಕಾವೇರಿ ಎಲ್ಲೇ ಇರ್ಬೋದು, ಅಲ್ಲಿ ಏನಪ್ಪ ಅಂದ್ರೆ ಯಾರು ಇರ್ತಾರ ಅಲ್ಲಿ ಏನಪ್ಪ ಅಂದ್ರೆ ಅದಕ್ಕೆ ಬಂದ್ಬಿಡುತ್ತೆ, ಏನು ಪುಣ್ಯ ಇರುತ್ತೆ ಅಂತ ಇಲ್ಲ.
ಹ್ಮ್ ಹ್ಮ್
ತೀರ್ಥಯಾತ್ರೆಗೆ ಅಂತ ಹೇಳಿದ್ರಪ್ಪ ಅಂದ್ರೆ ಹೋಗ್ಬೇಕಾದವರು 48 ದಿವಸ ಮುಂಚಿತವಾಗಿನ ಸಂಕಲ್ಪ ಮಾಡ್ಕೊಂತಾರೆ.
ಹ್ಮ್ ಹ್ಮ್
ಒಂದು ಮಂಡಲ ಅಂತಾರೆ, ಅದ್ರ ಸಲುವಾಗಿ ಧ್ಯಾನ ಮಾಡ್ತಾರ ಅವ್ರು.
ಹ್ಮ್ ಹ್ಮ್
ಇದಕ್ಕಿದ್ದಂಗೆ ಹೋಗ್ಬಿಟ್ರಪ್ಪ ಅಂದ್ರೆ ಅಲ್ಲಿ ತೀರ್ಥಯಾತ್ರೆ ಆಗಲ್ಲ ಅದು ಶಾಸ್ತ್ರದ ಪ್ರಕಾರ.
ಹೌದು.
ಯಾಕಂದ್ರೆ ಅಷ್ಟು ಆತನ ಏನಪ್ಪ ಅಂದ್ರೆ ಅದನ್ನ ಬಗ್ಗೆ ಒಲವನ್ನು ಬೆಳೆಸ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಮಾನಸಿಕ ಒಂದೇನಪ್ಪ ಅಂದ್ರೆ ಸಿದ್ಧತೆ ಮಾಡಿಕೊಂಡಾಗ ತೀರ್ಥಯಾತ್ರೆ ಒಂದು ಫಲ ಲಭಿಸ್ತದಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಸುಮ್ಮನೆ ಹೋಗಿ ಇದಕ್ಕಿದ್ದಂಗೆ ದಿಢೀರ್ ಒಂದು ಇನ್ಸ್ಟಂಟ್ ಆಗಿ ಹೋಗಿ ಮಾಡಿದ್ರಪ್ಪ ಅಂದ್ರೆ ಅದೇನೋ ಒಂದು ಸುಮ್ಮನೆ ಸ್ನಾನ ಆಗ್ಬೋದು.
ಹೌದೌದು. ಸ್ನಾನ ಆಗ್ತೈತೆ, ಹೌದು.
ಸ್ನಾನ ಬೇರೆ, ತೀರ್ಥ ಸ್ನಾನ ಬೇರೆ. ಹಾಗೆ ಆ ಒಂದು ಪರಂಪರೆಯಲ್ಲಿನೇ ಇದೊಂದು ಕುಂಭಮೇಳ ಅಂತಕ್ಕಂಥದ್ದು. ಮತ್ತು ಇನ್ನೊಂದು ಏನಂದ್ರೆ ಕುಂಭಮೇಳಕ್ಕೆ ನಾನು ಅನ್ಕೊಂಡಿರ್ತಕ್ಕಂಥದ್ದು ಏನಂತಂದ್ರೆ ಈ ಎಲ್ಲರೂ ಒಂದ್ ಕಡೆ ಸೇರ್ತಕ್ಕಂಥದ್ದು.
ಹೌದು.
ಎಲ್ಲ ಅಂದ್ರೆ ಯಾವ್ಯಾವುದೋ ಇವು ದಾರಿಗಳಿದಾವ ನಮ್ಮಲ್ಲಿ. ವೈಷ್ಣವ ಇದೆ, ಶೈವ ಇದೆ, ಶಾಕ್ತ ಇದೆ, ಹಂಗೆ ಜೈನ, ಇನ್ನೊಬ್ರು ಮತ್ತೊಬ್ರು ಎಲ್ಲರೂ ಏನಪ್ಪ ಅಂದ್ರೆ ಬರ್ತಾರೆ ಅಲ್ಲಿ.
ಹೌದು. ಶೈವ ಇದೆ.
ಶಂಕರಾಚಾರ್ಯ ಪರಂಪರೆ ಇದೆ, ಮಧ್ವಾಚಾರ್ಯ ಪರಂಪರೆ ಇದೆ.
ಹೌದು. ಮಧುಪ್ರಚ.
ಹಿಂಗ ಅವ್ರವ್ರದೇ ಆಗಿರ್ತಕ್ಕಂಥ ಪರಂಪರೆಯವರೆಲ್ಲ ಬಂದು ಏನಪ್ಪ ಅಂದ್ರೆ ಅಲ್ಲಿ ಮಾಡ್ತಾರ. ಅವ್ರ ಅವ್ರಿಗೆ ಆಗಿರ್ತಕ್ಕಂಥ ಪುರಾಣಗಳಿದಾವೆ, ಅವ್ರ ಅವ್ರಿಗೆ ಆಗಿರ್ತಕ್ಕಂಥ ದೇವತೆಗಳಿರ್ತಾರೆ, ಅವ್ರದ್ದು ಅಲ್ಲಿ ವೈಶಿಷ್ಟ್ಯ ಅಲ್ಲಿ ಬೇರೆ ಇರ್ತದೆ.
ಹ್ಮ್ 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 ಹೌದು.
ಹಿಂಗೆ ಎಲ್ರೂ ಒಂದ್ ಕಡೆ ಬಂದು ಸೇರೋದು ಅಂತ. ಇದಕ್ಕೆ ಹೆಚ್ಚಿನ ಮಹತ್ವ ಯಾವಾಗ ಬಂತು ಅಂದ್ರಪ್ಪ ನಮ್ಮ ಈ ಬ್ರಿಟಿಷ್ ವಿರೋಧ ಹೋರಾಟದಲ್ಲಿ ಸನ್ಯಾಸಿ ಹೋರಾಟ ಅಂತೇಳಿ ಸ್ಟಾರ್ಟ್ ಆಯ್ತು.
ಹೌದು. ಹ್ಮ್ ಹ್ಮ್
ಸನ್ಯಾಸಿ ಮೂವ್ಮೆಂಟ್ ಅಂತೇಳಿ ಚಳುವಳಿ ಅಂತೇಳಿ ಬಹಳ ಜನರಿಗೆ ಗೊತ್ತಿಲ್ಲ, ನಮ್ಮ ಪಠ್ಯಕ್ರಮಗಳಲ್ಲಿ ಅಷ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ.
ಹೌದೌದು ಹೌದು ಹೌದು ಸರ್.
ಸನ್ಯಾಸಿ ಚಳುವಳಿ ಏನಾಯ್ತು, ಅದರಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಒಕ್ಕಟ್ಟನ್ನು ತರಲೋದ್ರ ಸಲುವಾಗಿ ಏನಪ್ಪ ಅಂದ್ರೆ ಇವರೆಲ್ಲ ನಾಗಾ ಸಾಧುಗಳಿರ್ಬೋದು, ಇವು ಅಘೋರಿಗಳಿರ್ಬೋದು, ಇವರೆಲ್ಲರೂ ಏನಪ್ಪ ಅಂದ್ರೆ ಇದು ಮಾಡ್ತಾರೆ. ನಾನು ಈ ಇದಕ್ಕೆ ಏನಪ್ಪ ಅಂದ್ರೆ ಹಿಮಾಲಯದಲ್ಲಿ ಹಲವಾರು ಸಾಧುಗಳನ್ನ ನಾನು ಏನಪ್ಪ ಅಂದ್ರೆ ಭೇಟಿಯಾದಾಗ ಅಲ್ಲಿ ಒಂದು ಇದು ಒಗ್ಗಟ್ಟು ಮತ್ತೆ ಎಲ್ಲರೂ ಕೂಡ್ಬೇಕಂತಕ್ಕಂಥದ್ದು ಒಂದು ಬಂತದ್ದು.
ಹೌದು. ಹ್ಮ್
ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ, ಭಾರತೀಯ ತತ್ವಜ್ಞಾನದಲ್ಲಿ ಸನ್ಯಾಸತ್ವಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಇದೆ.
ಹ್ಮ್ ಹೌದು.
ಹೌದ್ರಾ? ಹಾಗಾಗಿ ಅಲ್ಲಿ ಇವರು ಯಾರು ಸನ್ಯಾಸಿಗಳು ಸಹಿತ ಅಂತಂದ್ರೆ ದೊಡ್ಡ ಚಳವಳಿ ಮಾಡಿದ್ದಾರೆ. ಆ ಹೋರಾಟ, ಅದರಲ್ಲಿ ಬಲಿದಾನ, ತ್ಯಾಗ ಅವು ಬಹಳಷ್ಟು ಇದಾವೆ.
ಹೌದು, ಇದೆ ಇದೆ.
ಅದ್ರ ಬಗ್ಗೆ ಏನಪ್ಪ ಅಂದ್ರೆ ಮತ್ತೆ ಹೆಚ್ಚು ದೀರ್ಘವಾಗಿ ಹೋಗೋದು ಬೇಡ.
ಇಲ್ಲ, ನಾನು ಕೇಳಿಪಟ್ಟಿದ ಹಾಗೆ ಬ್ರಿಟಿಷರ ವಿರುದ್ಧ ಹೋರಾಡಿದವರು ಮೊದಲು ಇವರು ನಾಗಸಾಧುಗಳು ಅಂತಂದು.
ಆದ್ರೆ ಈಗ ಅದು ಒಂದು 70-80 ವರ್ಷ ಮಾಡಿದಾರೆ.
ಮಾಡಿ ಮಾಡಿ ಅದು ಒಂದು ಅವರ ಹೋರಾಟದಕ್ಕೆ ಅದು ಒಂದು ಪ್ರದೇಶಕ್ಕೆ ನಾಗಪುರ ಅಂತಂದು ಈಗಲೂ ಇದೆ ಅಂತಂದು
ಹೌದು, ಇಲ್ಲ, ನಾಗಸಾಧುಗಳದಾಯ್ತು, ಅಘೋರಿಗಳು, ಬೇರೆ ಬೇರೆಯವರೆಲ್ಲ, ಇವು ಬತ್ಲೆ ಹೆಸರ್ತಕ್ಕಂಥ ಎಲ್ಲರೂ ಏನಪ್ಪ ಅಂದ್ರೆ ಎಷ್ಟೊಂದು ಹೋರಾಟ ಆಗಿದೆ.
ಅಘೋರಿಗಳು, ಅದೇ
ಅದ್ರ ಬಗ್ಗೆ ಪುಸ್ತಕನೂ ಬಂದಿದೆ ಈಗ.
ಪುಸ್ತಕ ಬಂದಿದೆ.
ಏನು ಯಾವ್ದಿದು ಸನ್ಯಾಸಿ ಮೂವ್ಮೆಂಟ್ ಅಂತಾನೆ ಒಂದು ಪುಸ್ತಕ ಇದೆ.
ಅದು ಭಾರತದ ನೆಲಕ್ಕೆ ಮತ್ತು ಈ ಭಾರತೀಯ ಸಂಸ್ಕೃತಿಗೆ ಧಕ್ಕೆ ಆದಾಗ ಅವರು ಅದನ್ನ ಉಳಿಸಲಿಕ್ಕೆ ಅವ್ರು ಬರ್ತಾರ ಅಂತ ನಾವೆಲ್ಲ ಕೇಳ್ತಾ ಇದ್ವಿ.
ಅದನ್ನ ಉಳಿಸೋರ್ ಸಲುವಾಗಿ. ಹೌದು ಹೌದು ಹೌದು, Correct correct.
ಅದನ್ನ ಶಂಕರಾಚಾರ್ಯರು ಹುಟ್ಟಾಕಿದ್ರು ಅವ್ರನ್ನ ಅಂತಂದು.
ಇಲ್ಲ, ಶಂಕರಾಚಾರ್ಯರಿಗಿಂತ ಪೂರ್ವದ್ದು.
ಪೂರ್ವದ ಅಂತ.
ಹೌದು, ಶಂಕರಾಚಾರ್ಯರಿಗಿಂತ ಪೂರ್ವದ್ದು. ಶಂಕರಾಚಾರ್ಯರ ಸನ್ನಿವೇಶದಲ್ಲಿ ಸಂದರ್ಭದಲ್ಲಿ ಒಂದು ಹಿಂದೂ ಪುನರುತ್ಥಾನವಾದ ಆಗ್ಬೇಕಾಯ್ತಲ್ಲ, ಆ ಪುನರುತ್ಥಾನ ಸಂದರ್ಭದಲ್ಲಿ ಒಂದು ಮತ್ತೆ ರಿವೈವಲಿಸಮ್ ಅಂತೀವಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ರಿವೈವಲ್ ಆಗುವ ಸಂದರ್ಭದಲ್ಲಿ ಏನಂತಾರಪ್ಪ ಅಂದ್ರೆ ಮತ್ತೆ ಇವ್ರು ಎಲ್ಲರಿಗೂ ಸೇರಿಸಿದ್ರು, ಒಂದಿಷ್ಟೆಲ್ಲ ಹೇಳಿದ್ರು ಅಂತೇಳಿ.
ಹ್ಮ್ ಹ್ಮ್ ಅಲ್ಲ, ಹ ಹ ಹ
ಆದ್ರೆ ಅವರೇ ಸ್ಟಾರ್ಟ್ ಮಾಡಿದ್ರು ಅಂತಲ್ಲ. ಹಾಗೆ ಅದಕ್ಕೆ ಏನಂತಾರಪ್ಪ ಅಂದ್ರೆ ಶಂಕರಾಚಾರ್ಯರು ಏನಪ್ಪ ಅಂದ್ರೆ ಕೊಡುಗೆನೂ ಇದೆ, ಇಲ್ಲ ಅಂತೇನಿಲ್ಲ.
ಹ್ಮ್ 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 ಪೂರ್ವ.
ಆದ್ರೆ ಅದಕ್ಕಿಂತ ಪೂರ್ವದ್ದು, ಬಹಳ ಪೂರ್ವದ.
ಹ್ಮ್ ಹ್ಮ್ ಹ್ಮ್
ಇವತ್ತೇನೋ ಕೆಲವರೆಲ್ಲ ಅಮೆರಿಕಾದವರು ಅವರು ಇವರು ಏಲಿಯನ್ಸ್ ಏಲಿಯನ್ಸ್ ಅಂತಂತಾರೆ.
ಹೌದು.
ಅದು ಏಲಿಯನ್ಸ್ ಎಲ್ಲ ನಮ್ಮ ಪುರಾಣಗಳಲ್ಲಿ ಬಂದ್ಬಿಟ್ಟಿದಾವೆ.
ಹೌದು.
ಬೇರೆ ಬೇರೆ ಲೋಕದಿಂದ ಬೇರೆ ಬೇರೆ ಜನರು ಬರ್ತಾರ ಅಂತೇಳಿ ಇಲ್ಲೆಲ್ಲ ಅವರೇ ಏಲಿಯನ್ಸು.
ಹ್ಮ್ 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 ಹ್ಮ್
ಅದನ್ನ ಇನ್ನೂ ಬೇರೆ ಬೇರೆ ರೀತಿಯಿಂದ ವಿಸ್ತಾರಿಸಿ ಹೇಳ್ಬೋದು ಅದನ್ನ.
ಹೌದು. ಹ್ಮ್
ಗಂಧರ್ವ ಲೋಕದಿಂದ ಯಾರು ಬರ್ತಾರೆ, ಯಕ್ಷ ಲೋಕದಿಂದ ಯಾರು ಬರ್ತಾರೆ, ಹೌದಾ? ಇಲ್ಲಿ ಇದ್ರಿಗೆ ಗಾನ ಗಂಧರ್ವ ಅಂತೇಳಿ ರಾಜ್ಕುಮಾರ್ ಕೊಟ್ರು, ಹೌದ್ರಾ?
ಹ್ಮ್ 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 ಹೌದು ಹೌದು. ಹ್ಮ್
ಅವರೇ ಏನ್ ಮತ್ತೆ ಗಂಧರ್ವ ಲೋಕದಿಂದ ಬಂದ ಹೆಂಗ ಅಂತೇಳಿ ಉಳಿದಂತ ಮನುಷ್ಯರು ಸಾಮಾನ್ಯರೆಲ್ಲರೂ ಏನಪ್ಪ ಅಂದ್ರೆ ಅವ್ರಿಂದ ಬೆನ್ನತ್ತಾರೆ, ಅವ್ರ ಅಭಿಮಾನಿಗಳಾಗ್ತಾರೆ, ಹೌದಾ?
ಹೌದು ಹೌದು.
ಇವು ಏಲಿಯನ್ಸ್ ಹೆಂಗ್ ಹೆಂಗಾಯ್ತು ಅನ್ನೋದನ್ನ ಏನಪ್ಪ ಅಂದ್ರೆ ಬೇರೆ ಕಾನ್ಸೆಪ್ಟ್ ಇದೆ ಅದಕ್ಕೆ, ಹೌದ್ರಾ?
ಹ್ಮ್ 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 ಹೌದು.
ಹಾಗೆ
ಇನ್ನೊಂದು ಗುರುಗಳೇ, ಇವು ಈಗ ಅಘೋರಿಗಳಾಯ್ತು, ನಾಗಸಾಧುಗಳಾಯ್ತು, ಈ ವೀರಶೈವ ಏನ ಸ್ವಾಮೀಜಿಗಳಿದಾರಲ್ಲ, ಅಲ್ಲಿ ಅವ್ರ ಪೂಜನೆಯಿಂದ ಕಾಣುತ್ತದ, ಅವರಿಂದ ಅವ್ರ ಮಾರ್ಗದಲ್ಲಿ ನಡೀತಕ್ಕಂಥ.
ಹೌದು, ಅದೇ ನಾನು ಹೇಳಿದ್ನಲ್ಲ ಒಂದು, ಈಗ ಉತ್ತರಾಖಂಡದಲ್ಲಿ ಏನಂತಾರಪ್ಪ ಅಂದ್ರೆ ಒಂದು ಜಂಗಮರೇ ಆಗ್ಬೇಕು ಅಂತಕ್ಕಂಥದ್ದು ಯಾಕೆ ಅಲ್ಲಿ ಬಂತು, ಕಾನೂನು ಬಂತು ಅಂತಕ್ಕಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಅವಾಗಿನ ಇವತ್ತು ಡೆಮೋಕ್ರಸಿ, ಇವತ್ತು ಪಾರ್ಲಿಮೆಂಟು, ಕಾನೂನು ಇತ್ಯಾದಿ, ಅದು ಅವತ್ತಿನ ರಾಜರ ಕಾಲದಲ್ಲಿ ಬಂದಿದ್ದು.
ಹೌದು. ಹ್ಮ್ ಹೌದು.
ಹಾಗೆ ಅಲ್ಲಿ ನಾನು ಅನ್ಕೊಂಡಿದ್ದು ಏನಂತಂದ್ರಪ್ಪ ಅಂದ್ರೆ ಈ ಎಲ್ಲ ಸ್ಪರ್ಧೆಗಳು ನಡೀತಾ ಇದ್ವಲ್ಲ, ಆ ಸ್ಪರ್ಧೆಗಳು ಅಲ್ಲಿ ವಿಶ್ವನಾಥ ಇದ್ರೊಳಗಡೆ ಮಂದಿರದಲ್ಲಿ, ಕೇದಾರ್ನಾಥ್ ಮಂದಿರದಲ್ಲಿ ನಡೆಯುವಾಗ ಅಲ್ಲಿ ಇವರೆಲ್ಲರೂ ಏನಪ್ಪಾ ಅಂತ ಅಂದ್ರೆ ವೀರಶೈವ ಧರ್ಮದವರು ಒಂದೇನಪ್ಪ ಅಂದ್ರೆ ಗೆಲುವು ಸಾಧಿಸಿರ್ತಾರೆ ಆ ಸ್ಪರ್ಧೆಯಲ್ಲಿ.
ಹ್ಮ್ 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 ಸರ್, ಈಗ ಇದು
ಈಗ ಒಂದು ಅದಕ್ಕೆ ಒಂದು 12ನೇ ಶತಮಾನದ ಒಂದು ಉದಾಹರಣೆ ಕೊಡ್ತೀನಿ.
ಹ್ಮ್
ಗೋರಖ್ನಾಥ್ಗೆ ಅಲ್ಲಂ ಪ್ರಭು ಇಬ್ಬರ ಮಧ್ಯೆ ಏನಪ್ಪ ಅಂದ್ರೆ ಸ್ಪರ್ಧೆ ಏರ್ಪಡ್ತದೆ.
ಹೌದು.
ಹ್ಮ್.
ಗೋರಖ ಅಲ್ಲಮ ಸ್ಪರ್ಧೆ. ಅವಾಗ ಏನಪ್ಪ ಅಂದ್ರೆ ಗೋರಖನಾಥ್ ಏನಪ್ಪ ಅಂದ್ರೆ ಸರೆಂಡರ್ ಆಗ್ತಾರೆ. ಯಾರಿಗೆ? ಅಲ್ಲಮ ಪ್ರಭುಗೆ.
ಅಲ್ಲಮಗೆ.
ಯಾಕಂದ್ರೆ ಅದು ಗೋರಖನಾಥ್ ಹೇಳ್ತಾನೆ, ಅದು ತಗೊಂಡು ಖಡ್ಗ ತಗೊಂಡು ಹೊಡಿ ನನಗಂತ ಹೇಳಿದ್ರಪ್ಪ ಅಂದ್ರೆ ವಜ್ರದೇ ಆಗಿಬಿಟ್ಟಿರ್ತಾನೆ, ಕಣ್ ಕಣ್ ಶಬ್ದ ಬರ್ತದೆ.
ಹೌದು ಹೌದು
ನೀನ್ ನನಗೆ ಹೊಡಿ ಅಂತೇಳಿ ಅಲ್ಲಮ ಹೇಳಿದಾಗ ಏನಪ್ಪ ಅಂದ್ರೆ ಗಾಳಿಯಲ್ಲಿ ಹೊಡೆದಂಗ ಆಗ್ತತೆ.
ಹೌದು.
ಇದು ಹಿನ್ನೆಲೆ ಇದೆ, ಈ ಪೌರಾಣಿಕ ಹಿನ್ನೆಲೆ ಅಲ್ಲ, ಇದು ಐತಿಹಾಸಿಕ ಹಿನ್ನೆಲೆ ಇದೆ ಇದಕ್ಕೆ.
ಅದು ಏನು ಸಾಧನೆ
ಅದಕ್ಕೆ ಏನಾಗ್ತೈತಿ ಅಂದ್ರೆ ಯಾವ ರೀತಿ ಬಯಲು ಶೂನ್ಯ ಆಗ್ಬೇಕು ಅಂತಕ್ಕಂಥದ್ದು, ಅದು ಅಲ್ಲಿ ಗೆಲುವು ಸಾಧಿಸ್ತೇನೋ ಅಂತೇಳಿ.
ಶೂನ್ಯ. ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿ ಜಂಗಮ ಪ್ರಾಧಾನ್ಯತೆ ಬಂತು. ಮತ್ತೆ ಜಂಗಮರನ್ನ ಏನಪ್ಪ ಅಂದ್ರೆ ಮೆರೆಸ್ಕೊಂಡು ಹೋಗಿ ಈಗಲೂ ಮತ್ತೆ ಮೊನ್ನೆ ಮಾಡಿದ್ದಾರೆ, ಹೌದ್ರಾ?
ಹ್ಮ್. ಹೌದು.
ಅದಕ್ಕಾಗಿ ಅಲ್ಲಿರ್ತಕ್ಕಂಥ ಉತ್ತರ ಭಾರತದ ಜಂಗಮರು ಅಂತೇಳಿ ಅವರು ಉತ್ತರ ಭಾರತದ ಜಂಗಮರದು ಏನಂತಾರೆ, ಇಲ್ಲಿ ಜಂಗಮರು ಇದ್ರು ಇವ್ರದ್ದು ಏನಪ್ಪ ಅಂದ್ರೆ ಹಲವಾರು ಬದಲಾವಣೆಗಳಿಗೆ ಒಳಗಾಗಿದೆ ಇಲ್ಲಿ ಪರಂಪರೆ.
ಹ್ಮ್ ಹ್ಮ್.
12ನೇ ಶತಮಾನದ ವಚನ ಚಳವಳಿ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಇವೆಲ್ಲ ಬೇರೆ ಬೇರೆ ವೈದಿಕ ಶಾಹಿಯಲ್ಲಿ ಅದು ಜಂಗಮ ಇರ್ತದೆ, ಶೈವ ಇದರ ವೀರಶೈವ ಇರ್ತತೆ, ಕಾಳಾಮುಖ ಅಂತ ಇರ್ತತೆ, ಪಾಶುಪತ ಅಂತ ಇರ್ತದೆ.
ಹೌದು. ಹ್ಮ್ ಹ್ಮ್
ಹಿಂಗ್ ಬೇರೆ ಬೇರೆ ಇದ್ರೊಳಗಡೆ ಏನಪ್ಪ ಅಂದ್ರೆ ಅದು ಇದನ್ನ ಹಾಕೊಂತ ಏನಪ್ಪ ಅಂದ್ರೆ ಬ್ಲೆಂಡ್ ಹಾಕೊಂತ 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 ಬೇರೆ ಬೇರೆ ರೂಪಗಳು ಆಗಿದೆ.
ಹ್ಮ್ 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 ಹ್ಮ್
ಅಲ್ಲಿಯ ಒಂದು ಪಂಜಾಬು, ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬಿಹಾರ ಇಲ್ಲಿರ್ತಕ್ಕಂಥ ಜಂಗಮರು ಎಲ್ಲರೂ ಬಂದು ನಮ್ಮ ಕಾಶಿ ಜಗದ್ಗುರುಗಳ ಹತ್ರ ನಮಗೆ ದೀಕ್ಷೆ ಕೊಡ್ರಿ ಅಂತೇಳಿ ಬಂದಿದ್ರು.
ಹ್ಮ್. ಹೌದು. ಹ್ಮ್ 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 ಹ್ಮ್
ಕಾಶಿ ಜಗದ್ಗುರುಗಳು ಆ ಉತ್ತರ ಭಾರತದ ಜಂಗಮರನ್ನೆಲ್ಲ ಸೇರಿಸಿ ಒಂದು ಸಮ್ಮೇಳನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅಲ್ಲಿ ಅವರು ನಮ್ಮ ಇದು ಗುರು ಅಂತೇಳಿ ಅವ್ರು ಏನಪ್ಪ ಅಂದ್ರೆ ಸ್ವೀಕಾರ ಮಾಡಿದ್ರು.
ಸ್ವೀಕಾರ ಮಾಡಿದ್ರು.
ಈಗ ಮೊನ್ನೆನ ನಡೆದಿರ್ತಕ್ಕಂಥ ಇದ್ರೊಳಗಡೆ ಸಹಿತ ಕಾಶಿ ಜಗದ್ಗುರುಗಳು ಅಲ್ಲಿ ಒಂದು ಪೀಠ ಇದೆ ಅವರು ಆ ಪ್ರಯಾಗರಾಜ್ನಲ್ಲಿ, ಅಲ್ಲಿ ಕೂತ್ಕೊಂಡು ಅವರೆಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೇನಂತಂದ್ರೆ ಹಿಂಗ ನಮ್ಮ ಪರಂಪರೆ ಇತ್ತು, ನಮಗೇನಪ್ಪ ಅಂದ್ರೆ ಈ ನಾಗ ಮತ್ತು ಬೇರೆಯವ್ರ ಕಡೆಯಿಂದ ಏನಪ್ಪ ಅಂದ್ರೆ ದಕ್ಷಿಣ ಕೊಡ್ತಕ್ಕಂಥದ್ದು ಒಂದು ಪರಂಪರೆ ಇತ್ತು ಅಂತೇಳಿ ಆ ಯೋಗಿ ಆದಿತ್ಯನಾಥ್ ಏನಪ್ಪ ಅಂದ್ರೆ ಒಂದು ಮನವಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಸಂಪ್ರದಾಯ ಪ್ರಕಾರ ಏನಪ್ಪ ಅಂದ್ರೆ ನಡೆಸಬೇಕು ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್.
ಅದು ಎಲ್ಲ ಏನು ಇವತ್ತಿನ ಸಂದರ್ಭದಲ್ಲಿ ಹೇಗೆ ಏನು ಅಂತ ನಾನು ಹೆಚ್ಚು ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ.
ಹೌದು. ಇರ್ಲಿ ಸರ್.
ಆದ್ರೆ ಈ ಬಗ್ಗೆ ವಿವರಣೆಗಳು ಇವಿಷ್ಟೆಲ್ಲ.
ಸತ್ಯ ಸರ್. ಈಗ ಈ ರೀತಿ ಆಚರಣೆ ಬಗ್ಗೆ, ಈ ಧರ್ಮದ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಸಾಕಷ್ಟು ಕೇಳಿ ಬರ್ತಾ ಇದೆ. ಕೆಲವೊಬ್ರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ.
ಹೌದು
ಯಾರೋ ಸ್ಟಾಲಿನ್ ಮಗ ಸನಾತನಿ ಅಂತಂದ್ರೆ ಅದು ಅಂತ ಆ ಮನುಷ್ಯ ಹೇಳೋದು, ಮತ್ತ ಈ ಪ್ರಕಾಶ್ ರಾಜ್ ಅಂತ ಪ್ರಕಾಶ್ ಸಿನಿಮಾ ನಟ ಆತ ಹೇಳ್ತಕ್ಕಂಥದ್ದು ಒಂದು ಹೇಳಿಕೆ.
ಹೌದು
ಮತ್ತ ಇತ್ತೀಚೆಗೆ ಈ ಕುಂಭ ಸ್ನಾನ ಮಾಡೋದ್ರಿಂದ ಬಡತನ ನಿವಾರಣೆ ಆಗ್ತೈತಾ ಅನ್ನೋಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಡ್ತಕ್ಕಂಥ ಸ್ಟೇಟ್ಮೆಂಟ್.
ಹೌದು. ಇಲ್ಲ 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 ಭಾವನೆ ಅಂತ ನಾನು ಅದೇ ಖರ್ಗೆ ಅವ್ರಿಗೆ ನಾನು ಕೇಳ್ತೀನಿ, ನೀವು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನಪ್ಪ ಅಂದ್ರೆ ಬೋಧಿ ಇದನ್ನ ಏನಪ್ಪ ಅಂದ್ರೆ ಅಲ್ಲೇ ಕೇಂದ್ರ ಮಾಡಿದ್ದೀರಿ.
ಈ ಬಗ್ಗೆ ತಾವು ಏನ್ ಹೇಳಿ? ಹೌದು. ಹ್ಮ್.
ಹಾ, ಅಷ್ಟೊಂದು ಖರ್ಚು ಮಾಡಿದಿರಲ್ಲ.
ಬೌದ್ಧಕ್ಕೆ. ಹ್ಮ್
ಮತ್ತೆ ಅಲ್ಲಿ ಬಂದು ಎಲ್ಲ ದಲಿತರು ಬೌದ್ಧ ಧರ್ಮ ಸ್ವೀಕರಿಸ್ಬೇಕು, ಮತ್ತೆ ಏನಪ್ಪ ಅಂದ್ರೆ ಅದನ್ನ ದರ್ಶನ ಪಡ್ಕೊಂಡ್ರಪ್ಪ ಅಂದ್ರೆ ಪಾವನ ಆಗ್ತಾರೆ ಅಂತ ಹೇಳ್ತಾರ.
ಹ್ಮ್.
ಮತ್ತೆ ಅಲ್ಲಿ ಯಾರ್ಯಾರು ಅಸ್ಪೃಶ್ಯರು ದಲಿತರು ಹೋದ್ರಪ್ಪ ಅಂದ್ರೆ ಮತ್ತೆ ಅವ್ರದ್ದು ಏನಂದ್ರ ಪಾಪ ನಿವಾರಣೆ ಆಗ್ತದ, ಏನು ಬಡತನ ನಿವಾರಣೆ ಆಗ್ತದ, ಶ್ರೀಮಂತರಾಗಿದ್ದ ಉದಾಹರಣೆಗಳದಾವ.
ಪಾಪ ನಿವಾರಣೆ ಆರ್ಥಿಕವಾಗಿ ಸಬಲರಾದ. ಹ್ಮ್ ಹ್ಮ್
ಇದ್ದಕ್ಕಿದ್ದಂಗೆ ಏನಾದರೂ ಹಣದ ಮಳೆ ಅಲ್ಲಿಂದ ಸುರಿದಾವ, ಅದನ್ನೂ ಹೇಳ್ಬೇಕಲ್ಲ ಅವರು.
ಹೌದು.
ಅದನ್ನ ಯಾರು ಬೇರೆ ಬೇರೆ ಇದ್ರೊಳಗೆ ಇದು ಕೇಳೋದು ಬರ್ತಿಲ್ಲ ಪಾಪ ಯಾರಿಗೆ, ಟಿವಿದವ್ರಿಗೆ ಅಲ್ಲಿ ಏನು ಮಾಡಿದಾರ ಅವರು ಅಂತ.
ಹ್ಮ್ ಹ್ಮ್ ಹ್ಮ್
ಖರ್ಗೆ ಅವ್ರದ್ದು ಅದಷ್ಟೇ ಹೇಳ್ತಾ ಇದಾರೆ. ಖರ್ಗೆ ಅವ್ರದ್ದು ಬೋಧಿ ಕೇಂದ್ರ ಏನಿದೆ ಅದರೊಳಗಡೆ ಮಾಡೋದ್ರಿಂದ, ಅದು ದರ್ಶನ ಮಾಡೋದ್ರಿಂದ ಬಡತನ ನಿವಾರಣೆ ಆಗುತ್ತಾ ಅಂತೇಳಿ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ, ಯಾರೂ ಕೇಳಿಲ್ಲ ಇಲ್ಲಿವರೆಗೆ.
ಸತ್ಯ ಅದು.
ಹಾಗೇನೆ ವಾರ್ತಾ ಭಾರತಿ ಅಂತೇಳಿ ಒಂದು ಮುಸ್ಲಿಂ ಜಮಾತೆ ಇಸ್ಲಾಮಿ ಒಂದು ಸಿದ್ಧಾಂತಕ್ಕೆ ಒಳಪಟ್ಟಿರ್ತಕ್ಕಂಥ ಆ ಒಂದು ಒಲವನ್ನು ಇಟ್ಟುಕೊಂಡಿರ್ತಕ್ಕಂಥ ಒಂದು ಪತ್ರಿಕೆ ಇದೆ.
ಹೌದು.
ಅವರು ಒಂದು ಲೇಖನ ಮಾಡಿದರು, ಅದು ಯೂಟ್ಯೂಬ್ನಲ್ಲಿ ಸಿಗ್ತದೆ. ಎಲ್ಲ ಏನಪ್ಪ ಅಂದ್ರೆ ಇಷ್ಟೆಲ್ಲ ಕೋಟಿಗಟ್ಟಲೆ ಜನ ಸೇರ್ತಾರ, ಅಲ್ಲಿ ಏನಪ್ಪ ಅಂದ್ರೆ ಮಲ ವಿಸರ್ಜನೆ ಮಾಡಿ ಹೋಗ್ತಾರ, ಎಲ್ಲ ಅಲ್ಲ ಮಲ ವಿಸರ್ಜನೆ ಮಾಡ್ತಾರ.
ಹೌದು. ಆ ರೀತಿ ಹ್ಮ್
ಏನಪ್ಪ ಅಂದ್ರೆ ಯಾರು ಅಸ್ಪೃಶ್ಯರು ಅದನ್ನ ಬೆಳಿಬೇಕು, ಅವ್ರಿಗೆ ಬೆಳೆಯೋದೇ ಗತಿ.
ಹ್ಮ್
ಇವರೆಲ್ಲ ದೊಡ್ಡ ದೊಡ್ಡವ್ರು ಬಂದು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವ್ರಿಗೆ ನಾನು ಕೇಳ್ತೀನಿ, ಮತ್ತು ಹಜ್ಜ್ ಯಾತ್ರೆಗೆ ಹೋದಾಗ ಏನಪ್ಪ ಅಂದ್ರೆ ಮಲ ವಿಸರ್ಜನೆ ಆಗುತ್ತಾ, ಕಾನ್ಸ್ಟಿಪೇಷನ್ ಆಗುತ್ತಾ?
ಹೌದು.
ಅಂದ್ರೆ ಅಲ್ಲಿ ಮತ್ತೇನು ಅಲ್ಲಿ ಮಲ ವಿಸರ್ಜನೆ ಮಾಡ್ಲಾರ್ದ ಇಲ್ಲಿಗೆ ಬಂದು ಮಾಡ್ತಾರ ಮಕ್ಕಳೇ.
ಸತ್ಯ. ಹ್ಮ್ ಅದು ಪ್ರತಿ ಸಾರಿ ಹೋಗ್ತಾ ಇರ್ತಾರಲ್ಲ, ಹೌದು.
ಅಂದ್ರೆ ಅಲ್ಲಿ ದೊಡ್ಡದು ಎಷ್ಟು ಲಕ್ಷಗಟ್ಟಲೆ ಜನ ಸೇರ್ತಾರೆ ಅಲ್ಲಿ, ಮತ್ತೆ ಅಲ್ಲಿ ಹೆಂಗಂತ ವಿಸರ್ಜನೆ ಅಂತ ನಾನು ಕೇಳೋದು.
ಹ್ಮ್
ಅದಕ್ಕೆ ಇಂಥವೆಲ್ಲ ಸೆನ್ಸಿಟಿವ್ ವಿಚಾರಗಳನ್ನ ಎತ್ಕೊಂಡು ಓವೈಸಿ ಥರ ಮಾತಾಡೋದು ಬಿಡಬೇಕು, ಬರೆಯೋದು ಬಿಡಬೇಕು. ಇವೆಲ್ಲ ಮುಸ್ಲಿಮರದೇ ಆಗಿರ್ತಕ್ಕಂಥ ಕೆಲವು ನಂಬಿಕೆಗಳಿದ್ದಾವೆ, ಕ್ರೈಸ್ತರು ಅದಾವೆ, ಆಮೇಲೆ ಹಿಂದೂಗಳು ಇದ್ದಾವೆ.
ಹೌದು.
ಒಂದಕ್ಕೊಂದು ಕೆಣಕಿ ಒಂದು ಅಶಾಂತಿಯನ್ನು ಏರ್ಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು. ಅದು ಏನಂದ್ರೆ ಇದು ಎಲ್ಲ ಸಾಮಾನ್ಯ ಮುಸ್ಲಿಮರಿಗೂ ಬೇಕಾಗಿಲ್ಲ, ಸಾಮಾನ್ಯ ಕ್ರೈಸ್ತರಿಗೂ ಬೇಕಾಗಿಲ್ಲ.
ಹ್ಮ್ ಬೇಕಾಗಿಲ್ಲ.
ಆದ್ರೆ ಕೆಲವರು ಏನಪ್ಪ ಅಂದ್ರೆ ಅದರಲ್ಲಿಂದ ಲಾಭ ಉಟಾಯಿಸ್ಕೊಳ್ತಕ್ಕಂಥ ಈ ರಾಜಕೀಯ ಕುತ್ಸಿತ ಮತಿಗಳೇನದಾರ ಅವ್ರು ಇವನ್ನೆಲ್ಲವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಸತ್ಯ.
ಓವೈಸಿ ಅಂತವ್ರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ, ಖರ್ಗೆ ಅಂತವ್ರು ಮಾಡ್ತಾರೆ. ಯಾಕಂದ್ರೆ ರಾಜಕೀಯ ಬೇಕು ಅವ್ರಿಗೆ. ಇಲ್ಲಿ ವಾರ್ತಾ ಭಾರತಿ ಅಂತ ಹೇಳಿದ್ನಲ್ಲ, ಅವ್ರು ಮಾಡ್ತಾರೆ.
ಹೌದು.
ಯಾಕೆ ಬೇಕು ಅವ್ರು ಕೇಳೋದೊಂದು ಮಲ ವಿಸರ್ಜನೆ ಬಗ್ಗೆ ಹೇಳ್ತಾರೆ. ಅಲ್ಲ ರೀ, ಎಲ್ಲೇ ಜನ ಸೇರಿದ್ರೆ ಮಲ ವಿಸರ್ಜನೆ ಆಗಿ ಆಗುತ್ತೆ. ಮನುಷ್ಯ ಅಂತಂದ್ರೆ ಮಲ ವಿಸರ್ಜನೆ ಮಾಡೇ ಮಾಡ್ತಾರೆ.
ಸಹಜ ಅದು, ಸಹಜ ಅದು.
ಹೌದ್ರ? ಮೂತ್ರ ಮಲ ವಿಸರ್ಜನೆ ಇಲ್ದನೆ ಏನಪ್ಪ ಅಂದ್ರೆ ಎಲ್ಲ ಆಗ್ತಾವ? ಅವ್ರು ಏನು ನಡೆಯಲ್ಲ ಇಲ್ಲಿ ಫಂಕ್ಷನ್ಗಳು. ಮತ್ತೆ ಅಲ್ಲಿ ಯಾರು ಬೆಳಿತಾರಂತೆ?
ಹೌದು.
ಮೌಲಿ ಬೆಳಿತಾರಂತ? ಅಲ್ಲ ರೀ, ಅಲ್ಲಿ ಅವ್ರು ಯಾರು ಗುರುಗಳು ಬೆಳಿತಾರ ಕೇಳೋದು?
ನಂಬಿಕೆ ಮೇಲೆ ಪ್ರಶ್ನೆ ಮಾಡಬಾರ್ದು. ಇಲ್ಲ ಇಲ್ಲ.
ಇಲ್ಲ. ಇದನ್ನ ಏನಪ್ಪ ಅಂದ್ರೆ ಅರ್ಥ ಮಾಡ್ಕೊಂಡು ಏನಪ್ಪ ಅಂದ್ರೆ ಅದನ್ನ ಹೇಳಿಕೆಗಳು ಕೊಡ್ಬೇಕು, ಅದೆಲ್ಲ ಬಿಡ್ಬೇಕಲ್ಲ.
ಹ್ಮ್ ಹ್ಮ್ ಸರಿ ಸರ್, ಇನ್ನೂ ಅದು ಎಷ್ಟು ದಿನ ನಡೀತಾ ಇರ್ಬೋದು ಸರ್ ಈಗ ಕುಂಭಮೇಳ?
ಹಾ ಹಾ
ಎಷ್ಟು ದಿನದ್ದು ಸರ್ ಈಗ ಅದು ನಡೀತಾ ಇರ್ಬೋದು? ಒಂದು ತಿಂಗಳದ್ದು ಏನು 48 ದಿನದ್ದು?
ಅದೇ ನೀವು 20 ಇದೆ, 20 ಇದು ಯಾವುದಕ್ಕೆ 26 ಎಷ್ಟಕ್ಕೂ ಇದೆ. ಶಿವರಾತ್ರಿಗೆ ಏನೋ ಒಂದು ಸ್ನಾನ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಖಿಲೇಶ್ ಯಾದವ್ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇನ್ನೂ ವಿಸ್ತರಣೆ ಮಾಡಬೇಕು, ಜನ ಬರ್ತಾ ಇದ್ದಾರೆ ಅಂತೇಳಿ.
ಹ್ಮ್ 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 ಹ್ಮ್
ಅವರು ವಿರೋಧ ಮಾಡ್ತಾ ಇದ್ರು, ಅವರು ಸಹಿತ ಏನಪ್ಪ ವಿಸ್ತರಣೆ ಮಾಡ್ರಿ ಅಂತೇಳಿ ಕೊಡುವಂತ ಪರಿಸ್ಥಿತಿ ಬಂದದೆ, ನಿರ್ಮಾಣ ಆಗಿದೆ.
ವಿರೋಧ ಮಾಡ್ತಕ್ಕಂಥವ್ರು. ಹ್ಮ್ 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 ಹ್ಮ್
ಅವರೆಲ್ಲ ರಾಹುಲ್ ಗಾಂಧಿ ಟೈಪ್ ಮಾತಾಡ್ತಾ ಇದ್ರು, ಈಗ ಅವರೇ ಕೇಳ್ತಾ ಇದ್ದಾರೆ ವಿಸ್ತರಣೆ ಮಾಡ್ರಿ ಅಂತೇಳಿ.
ಹ್ಮ್ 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 ಹ್ಮ್
ಹಿಂಗೆ ನಡೀತಾ ಇದ್ದು ನಡೀತದೆ. ಆಮೇಲೆ ಏನಪ್ಪ ಅಂದ್ರೆ ಇಷ್ಟು ಗಲಾಟೆ ಎಲ್ಲ ನೋಡಿದ್ದಾರೆ ಜನ ಟಿವಿಯಲ್ಲಿ, ಅದಕ್ಕೆ ಉತ್ಸುಕರಾಗಿದ್ದಾರೆ. ಆದ್ರಪ್ಪ ಅಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಭಯ ಇದೆ, ಎಲ್ಲ ಗಲಾಟೆ ಕಡಿಮೆ ಆದ್ಮೇಲೆ ಹೋಗ್ಬೇಕಂತಕ್ಕಂಥವ್ರು ಭಾಳ ಮಂದಿ ಇದ್ದಾರೆ ಇನ್ನು.
ಹ್ಮ್ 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 ಹೌದು.
ಅದಕ್ಕೊಂದು ಇದು ಒಂದು ರೀತಿಯಲ್ಲಿ ಏನಪ್ಪಾ ಅಂತಂದ್ರಪ್ಪ ಅಂದ್ರೆ ಒಂದು ಯೂನಿಟಿ ಅಂತಕ್ಕಂಥದ್ದು ಒಂದು ನಿರ್ಮಾಣ ಆಗಿದೆ.
ನಿರ್ಮಾಣ ಆಗಿದೆ, ಹೌದು.
ಒಂದು ಆ ಭಾವನೆಗಳು ಏನದಾವೆ ಮತ್ತೆ ಇಲ್ಲ ನಮ್ಗೆ ನಾವು ಪರಂಪರೆ ಸಂಸ್ಕೃತಿ ಅದನ್ನ ಮರಿಬಾರ್ದು ಅಂತಕ್ಕಂಥ ಒಂದು ಭಾವನೆಗಳು ಸಹಿತ ಏನಪ್ಪ ಅಂದ್ರೆ ಗಟ್ಟಿಗೊಂಡಿದೆ.
ಗಟ್ಟಿಗೊಂಡಿದೆ, ಸತ್ಯ ಅದು.
ಗಟ್ಟಿಗೊಂಡಿದ್ದಾವೆ.
ಎಲ್ಲೋ ಈ ಹಿಂದೂ ಧರ್ಮ ಎಲ್ಲಿ ಮುಂದೊಂದಿನ ನಶಿಸಬಹುದೇನಪ್ಪ ಅನ್ನೋ ಅಂತ ಕಲ್ಪನೆಯೊಳಗ ಇದು ಸ್ವಲ್ಪ ಬಲ ತಂದಿದೆ ಮಹಾಕುಂಭ ಮೇಳ ನೋಡ್ತಾ ಇದ್ದೀವಿ.
ಯಾವುದೇ ಧರ್ಮ ಆಯ್ತು, ಈಗ ಏನಾಗಿತ್ತಂದ್ರೆ ಇವೆಲ್ಲ ಸ್ವಾಭಾವಿಕ ಧರ್ಮಗಳು ಬೇರೆ.
ಹ್ಮ್ ಹ್ಮ್
ಹಿಂದೂ ಧರ್ಮವನ್ನ ಕಾರ್ಲ್ ಮಾರ್ಕ್ಸೆ ಇದು ಸ್ವಾಭಾವಿಕ ಧರ್ಮ ಅಂತ ಕರೀತಾನೆ.
ಹ್ಮ್ ಹ್ಮ್
ಪ್ರಚಾರಕೋರ ಧರ್ಮಗಳು ಯಾವ ಅಂತಂದ್ರೆ ಕ್ರೈಸ್ತ ಧರ್ಮ ಮತ್ತು ಈ ಮುಸ್ಲಿಂ ಧರ್ಮ ಅಂತ ಹೇಳ್ತಾರೆ, ಇಸ್ಲಾಂ ಧರ್ಮ ಅಂತ ಹೇಳ್ತಾನೆ ಕಾರ್ಲ್ ಮಾರ್ಕ್ಸ್.
ಹ್ಮ್ ಹ್ಮ್
ಸ್ವಾಭಾವಿಕ ಧರ್ಮಗಳು ಹಲವಾರು ಆಫ್ರಿಕನ್ ಧರ್ಮಗಳನ್ನ ಕೋಟ್ ಮಾಡ್ತಾನೆ. ಹಾಗೆ ಹಿಂದೂ ಧರ್ಮನೂ ಸಹಿತ ಸ್ವಾಭಾವಿಕ ಧರ್ಮ, ಸಹಜ ಧರ್ಮಗಳು ಇವು.
ಸಹಜ ಧರ್ಮ.
ಇವು ಪ್ರಚಾರಕ್ಕೆ ಇನ್ನೊಬ್ರನ್ನ ಕನ್ವರ್ಟ್ ಮಾಡ್ಬೇಕು, ಅದ್ ಮಾಡ್ಬೇಕು ಅಂತಕ್ಕಂಥ ಒಂದು ಗೀಳು ಇಟ್ಕೊಂಡಿರ್ತಕ್ಕಂಥ ಧರ್ಮ ಅಲ್ಲ.
ಅಲ್ಲ ಅಲ್ಲ. ಸರಿ ಸರ್.
ಓಕೆ.
ಈವರೆಗೂ ತಾವು ತಮ್ಮ ಅಮೂಲ್ಯ ಸಮಯವನ್ನು ನೀಡಿ ಪ್ರಯಾಗರಾಜದಲ್ಲಿ ನಡೀತಕ್ಕಂಥ ಮಹಾಕುಂಭ ಮೇಳ ಆ ಕುರಿತು ಮತ್ತು ನಾಗಸಾಧುಗಳು ಅಘೋರಿಗಳ ಕುರಿತು ವೀರಶೈವ ಪರಂಪರೆಗಳ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ನಮ್ಮ ವಾಹಿನಿ ವತಿಯಿಂದ
ನಮಸ್ಕಾರ, ನಮಸ್ಕಾರ.